Episode thirteen. ಪಾರ್ಟಿಯಲ್ಲಿ ಜಗಳ. ಹರ್ಷದ್ ಗಾಡಿ ಗುದ್ದಿದ್ರಿಂದ ಅವಳು ಸತ್ತು ಹೋಗಿದ್ದಾಳೆ ಅಂತ ನಂಬಿ ಲಾರಿ ಡ್ರೈವರ್ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಅಂತ ಹೋಗಿದ್ದ. ಬಟ್ ಲಾರಿ ಡ್ರೈವರ್ ಗಾಡಿ ನಿಲ್ಲಿಸದೆ ಓಡಿಸಿದ್ರಿಂದ ಸುಮಾರು ಕಿಲೋಮೀಟರ್ ದೂರ ಹೋಗಿ ಬಿದ್ದಿದ್ದ. ಈಗ ಹರ್ಷದ್ ಅದನ್ನು ನೆನೆದು ಹೀನಾ ಸತ್ತು ಹೋಗಿದ್ದಾಳೆ ಅಂತ ನಂಬಿಕೊಂಡ್ಬಿಟ್ಟಿದ್ದ. ಈಗ ನಡೆದ ಎಲ್ಲ ಘಟನೆಯಲ್ಲೂ ನೆನಪಿಸ್ಕೊಂಡು ಕಣ್ಣಲ್ಲಿ ನೀರು ಸುರಿಯೋದಕ್ಕೆ ಆರಂಭಿಸ್ತು. ಇನ್ನು ಪಾರ್ಟಿಯಲ್ಲಿ ವಿಜಯ್ ತುಂಬ ಕುಡಿದು ಟೈಟ್ ಆಗಿದ್ದ. ಹಾಗೆ ಅವನ ಫ್ರೆಂಡ್ ಜೊತೆ ಇರೋ ಹೀನಾ ಕವಿತಾಳನ್ನು ನೋಡಿ ಅವಳನ್ನು ಮಾತನಾಡ್ಸೋದಕ್ಕೆ ಬರ್ತಿದ್ರು. ಕವಿತಾ, ಅಕ್ಕ ಏನೇ ಇದು, ಎಲ್ಲ ಎಮ್ಮೆಗಳ ಥರ ತಿಂದು ತಿಂದು ಮೈ ಮೇಲೆ ಪ್ರಜ್ಞೆನೇ ಇಲ್ಲ, ನೀನು ಯಾಕಕ್ಕ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದೆ ಅವನಿಗೆ, ಕಾರಲ್ಲಿ ಇದ್ದಿದ್ರೆ ಆಗ್ತಾ ಇತ್ತು. ಅಲ್ಲ ಅಕ್ಕ, ಜೊತೇಲಿ ಹುಡುಗಿರಿದ್ದೀವಿ, ಹುಷಾರಾಗಿ ಮನೆಗೆ ಕರ್ಕೊಂಡು ಹೋಗಬೇಕು ಅನ್ನೋದು ಅವನಿಗೆ ಗೊತ್ತಾಗಬೇಕು ತಾನೇ. ಗಂಟ್ಲು ಪೂರ್ತಿ ಕುಡಿದು ಟೈಟಾಗಿದ್ದಾನೆ, ನಮಗೇನಾದರೂ ಹೆಚ್ಚು ಕಮ್ಮಿ ಆದರೆ ಏನಕ್ಕ, ಅಷ್ಟು ಗೊತ್ತಾಗೋದಿಲ್ವಾ? ಇವನ್ನ ಮದುವೆ ಆಗೋರಂತೂ ಏನು ಪಾಪ ಮಾಡಿದಾರೋ ಗೊತ್ತಿಲ್ಲ. ಇನ್ನು ವಿಜಯ್ ಯಾವುದೋ ಸೆಲೆಬ್ರಿಟಿ ಹುಡುಗಿ ನೋಡಿ ಅವಳ ಹಿಂದೆ ಹೋಗಿದ್ದ. ಅವಳ ಜೊತೆ ಸಲಿಗೆ ಪಡೆದುಕೊಂಡು ಅವಳನ್ನು ಸತಾಯಿಸ್ತಿದ್ದ. ಹಾಗೆ ಅವಳನ್ನು ತನ್ನ ಪರ್ಸ್ನಲ್ ಅಸಿಸ್ಟೆಂಟ್ ಆಗಿರೋದಕ್ಕೆ ಕೇಳ್ತಾ ಇದ್ದ. ವಿಜಯ್ ಬೆಂಗಳೂರಿನ ಟಾಪ್ ಟೆನ್ ಶ್ರೀಮಂತರಲ್ಲಿ ಒಬ್ಬ. ಅವನ ಜೊತೆ ಆ ಹುಡುಗಿ ಸಹ ಹಣ ಮಾಡೋದಕ್ಕೆ ಅವನಿಗೆ ಸಹಕರಿಸ್ತಾ ಇದ್ಲು. ವಿಜಯ್ ಪ್ಲೇ ಬಾಯ್ ಅಂತ ತಿಳಿದಿದ್ರು ಅವಳು ಅದನ್ನು ತಲೆಗೆ ಹಾಕ್ಕೊಳ್ದೆ ಅವರೊಂದಿಗೆ ಸಲಿಗೆ ಬೆಳೆಸ್ಕೊಳ್ತಾ ಇದ್ಲು. ವಿಜಯ್ಗೆ ಹೀನಾನ ಬಿಟ್ಟು ಎಲ್ಲ ಹುಡುಗಿರು ಟೈಮ್ ಪಾಸ್ ಆಗಿದ್ರು. ಇಬ್ಬರು ಅವ್ರವ್ರ ನಂಬರ್ ಕಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಡೇ ನಾವು ಎಲ್ಲಿ ಮೀಟ್ ಮಾಡೋದು ಅಂತ ವಿಜಯ್ ಆ ಹುಡುಗಿನ ಕೇಳಿದ್ಲು. ಅವನು ಹೋಟೆಲ್ ವಿಲ್ಸನ್ ಗಾರ್ಡನ್ ಅಂತ ಹೇಳ್ದ. ಅದು ಅವರ ಸ್ವಂತ ಹೋಟೆಲ್ ಆಗಿತ್ತು. ಈ ಸೆಲೆಬ್ರಿಟಿ ಅವನ ಪಕ್ಕ ಕುತ್ಕೊಂಡು ಅವನ ಕೆನ್ನೆಗೆ ಕಿಸ್ ಮಾಡಿ I love you ಅಂತ ಹೇಳಿದ್ಲು. ಅವನು oh baby more love you ಅಂತ ಹೇಳಿದ್ಲು. ಆಗ ಅವಳು ನನ್ನ ಕಿಸ್ಗೆ ರಿಟರ್ನ್ ಗಿಫ್ಟ್ ಇಲ್ವಾ ಅಂತ ಕೇಳಿದಾಗ ಅವನು ಅವಳಿಗೆ ತನ್ನ ಕಾರ್ಡನ್ನೇ ಕೊಟ್ಬಿಟ್ಟ. ಹೀನಾಗೆ ಕವಿತಾ ಹೇಳಿದ ನಿಜ ಅನ್ನಿಸ್ತು. ಹೌದು ತಾನೇ, ಹುಡುಗಿರಿದ್ದೀವಿ, ಹುಷಾರಾಗಿ ಮನೆಗೆ ಕರ್ಕೊಂಡು ಹೋಗಬೇಕು ಅನ್ನೋದು ಅವನಿಗೆ ಗೊತ್ತಾಗಬೇಕು ತಾನೇ. ಗಂಟಲು ಪೂರ್ತಿ ಕುಡ್ದು ಟೈಟ್ ಆಗಿದ್ದಾನೆ. ಕವಿತಾಗೆ ಯಾವುದೋ ಕಾಲ್ ಬಂತು. ಅವಳು ಪಾರ್ಟಿಯಿಂದ ಆಚೆ ಹೋಗಿ ಕಾಲ್ ಅಟೆಂಡ್ ಮಾಡಿದ್ಲು. ಹೀನಾ ಒಬ್ಬಳೇ ಪಾರ್ಟಿ ನೋಡ್ತಾ ಕೂತಿದ್ಲು. ಹಾಗೆ ಒಂದಷ್ಟು ಜನ ಇವಳನ್ನು ತಿನ್ನೋ ಹಾಗೆ ನೋಡ್ತಾ ಇದ್ರು. ಅವಳು ದೇವಸ್ಥಾನಕ್ಕೆ ಅಂತ ಕ್ಯಾಶುವಲ್ ಡ್ರೆಸ್ ವೇರ್ ಮಾಡಿದ್ಲು. ಅದನ್ನ ನೋಡಿ ಅಲ್ಲಿ ಒಂದಷ್ಟು ಹುಡುಗರು ಇವಳು ಹಳ್ಳಿ ಹುಡುಗಿ ಏನೂ ಗೊತ್ತಾಗಲ್ಲ ಅಂತ ಮಿಸ್ಬಿಹೇವ್ ಮಾಡೋಕೆ ಶುರು ಮಾಡಿದ್ರು. ಯಾರೋ ಒಬ್ಬ ಅವಳಿಗೆ ಕೈ ಸೋಕಿಸ್ಕೊಂಡು ಹೋದ, ಇನ್ನೊಬ್ಬ ಅವಳ ಬೆನ್ನ ಮೇಲೆ ಕೈ ಆಡಿಸ್ತಿ ಹೋದ. ಅದನ್ನು ಹೀನಾ ಮಿಸ್ ಆಗಿ ಆಗಿದೆ ಅಂತ ತಿಳ್ಕೊಂಡಿದ್ಲು. ಮತ್ತೆ ಒಬ್ಬ ಬಂದು ಅವಳ ಭುಜಕ್ಕೆ ತನ್ನ ಭುಜಾನ ತಾಗಿಸ್ದ. ಆಗ ಹೀನಾ ನೋಡಿಕೊಂಡು ಹೋಗಿ ಕಣ್ ಕಾಣಿಸೋದಿಲ್ವಾ ಅಂತ ಹೇಳಿದ್ಲು. ಅವಳು ಹೇಳ್ತಿದ್ರು ಅವನು ಕೇಳಿಸ್ದೆ ಅಲ್ಲಿಂದ ಹೊರಟು ಹೋದ. ಮತ್ತೆ ಒಬ್ಬ ಬಂದು you dance with me ಅಂತ ಕೇಳ್ಕೊಂಡ. ಅವಳು ಇಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ಬೇರೆ ಕಡೆ ಹೋದ್ಲು. ಅವನು ಅಲ್ಲಿಗೆ ಮತ್ತೆ ಬಂದು ಪ್ಲೀಸ್ ಡ್ಯಾನ್ಸ್ ವಿತ್ ಮೀ ಅಂತ ಕೇಳ್ದ.
ನಂಗೆ ಇಷ್ಟ ಇಲ್ಲ ಅಂತ ಹೇಳ್ದೆ ಅಲ್ವಾ, ಸುಮ್ಮನೆ ಹೋಗಿ ಅಂತ ಬೈದ್ಲು. ಆಗ ಅಲ್ಲಿಗೆ ಮೊದಲು ಅವಳಿಗೆ ಕೈ ತಾಕಿಸ್ಕೊಂಡು ಹೋದವನು ಬಂದು, ಓಯ್ ಯಾರು ನೀನು, ನಿನ್ನ ಹತ್ರ ಏನು ಮಾತಾಡೋದಿಲ್ಲ, ನಿನಗೆ ಏನು ಡ್ಯಾನ್ಸ್ ಬರುತ್ತೆ, ಅದಕ್ಕೆ ನಿನ್ನ ಜೊತೆ ಜಾಯ್ನ್ ಆಗಲ್ಲ, ಜಾಯ್ನ್ ಆಗ್ತಾಳೆ ಅಂತ ಅವನು ತೋದಲ್ಸಿ ಹೇಳ್ದ. ಮತ್ತೆ ಒಬ್ಬ ಅವಳಿಗೆ ಭುಜ ತಾಕಿಸಿ ಹೋಗಿದವನು ಬಂದು, ನಿಮ್ಮಂಥ ಕುಡುಕರ ಜೊತೆ ಅವಳು ಡ್ಯಾನ್ಸ್ ಮಾಡಲ್ಲ baby, you come join with me ಅಂತ ಹೇಳಿ ಕಣ್ಣು ಹೊಡೆದ. ಹೀನಾ ಸ್ವಲ್ಪ ಸ್ವಲ್ಪ ತಾಳ್ಮೆ ಕೆಡಿಸ್ಕೊಳ್ತಾ ಇದ್ಲು. ಆಗ ಬೆನ್ನ ಮೇಲೆ ಕೈ ಆಡಿಸ್ದವನು ಆ ಸಮಯಕ್ಕೆ ಮತ್ತೆ ಬಂದು, ಹುಡುಗಿ ಅವ್ರ ಜೊತೆ ಹೋಗಬೇಡ, ಸರಿ ಇಲ್ಲ ಅವರು, ನಾನು ನಾನು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀನಿ, ನೀನು ನನ್ನ ಜೊತೆ ಡ್ಯಾನ್ಸ್ ಮಾಡು, ಮೆಮೊರಬಲ್ ಆಗಿರುತ್ತೆ ನನ್ನ ಜೊತೆ ಮಾಡಿರೋ ಡ್ಯಾನ್ಸ್ ಹಾಗೆ ಹೇಳ್ತಾ ಹೀನಾ ಕೈನ ಹಿಡಿದ್ಕೊಂಡ. ಆಗ ಅವಳು ಕೈ ಬಿಡಿ ಅಂತ ಹೇಳಿದ್ಲು. ಅವನು ಕುಡಿದ ಮಾತಿನಲ್ಲೇ, ಇಲ್ಲ ಬೇಬಿ, ನಿನ್ನ ನಾನು ನಿನ್ನ ಕೈ ಬಿಡಲ್ಲ, ನಿನ್ನ ಕೈ ಇಷ್ಟು ಸಾಫ್ಟಾಗಿದೆ, ವೈಟ್ ಕೈ ನಿಂದು, ತೊಳ್ಕೊಂಡು ಮುಟ್ಟಬೇಕು, ನಿನ್ನ ಕೈ ಬಿಟ್ಟರೆ ನನಗೆ ಲಾಸ್, ಇಲ್ಲಿರೋ ವೇಸ್ಟ್ ಬಾಡಿಗಳು ನಿನ್ನ ಕೈನ ಇಟ್ಕೊಬಿಟ್ರೆ ನಾನೆಲ್ಲಿಗೆ ಹೋಗಲಿ ಹೇಳು ಬೇಬಿ ಅಂತ ಹೇಳಿ ಮತ್ತೆ ಕೈ ಹಿಡಿದು ಹೇಳ್ದ. ಅವಳ ತಾಳ್ಮೆ ಮೀರಿ ಹೋಗಿತ್ತು. ಅವಳು ಒಂದು ವರ್ಷದ ನೆನಪು ಮರ್ತಿದ್ರು ಅವಳಿಗೆ ಅವಳ ಸ್ವಭಾವ ಗುಣ ಅವಳಿಂದ ದೂರ ಆಗಿರಲಿಲ್ಲ. ಅವಳು ಅವನಿಂದ ಕೈ ಕಿತ್ಕೊಂಡು ಅವನ ಕಾಲರ್ಗೆ ಕೈ ಹಾಕಿ ಕೆನ್ನೆಗೆ ಸೇರಿಸಿ ಸರಿಯಾಗಿ ಪಠಾರ್ ಅಂತ ಹೊಡೆದ್ಲು. ಹೊಡೆದ ರಭಸಕ್ಕೆ ಅವನು ಕೆಳಗೆ ಬಿದ್ದ. ಪಾರ್ಟಿಯಲ್ಲಿ ಎಲ್ಲರೂ ಕೆಳಗೆ ಬಿದ್ದವನು ನೋಡ್ತಲೇ ಇದ್ರು. ಅಲ್ಲಿದ್ದ ಹುಡುಗರು, ಏನೇ ಅಂದ್ಕೊಂಡಿದ್ಯಾ ನಿನ್ನ ನೀನು, ನಿನಗೆ ಮಾಡ್ತೀನಿ ಇರು ಅಂತ ಹೇಳ್ತಾ ಇದ್ರು. ಅದೇ ಟೈಮ್ಗೆ ಕವಿತಾ ಅಲ್ಲಿಗೆ ಬಂದ್ಲು. ಅಕ್ಕ ಏನಾಯ್ತೆ ಅಂತ ಕೇಳಿದ್ಲು. ಅಲ್ಲಿದ್ದ ಒಬ್ಬ, ನಿಮ್ಮಕ್ಕ ನನ್ನ ಗೆಳೆಯನಿಗೆ ಕೆನ್ನೆಗೆ ಹೊಡೆದ್ಲು ಅಂತ ಹೇಳ್ದ. ಕವಿತಾ, ಅಕ್ಕ ಏನು ಹೇಳ್ತಾ ಇದ್ದಾರೆ ಇವರು, ಆ ವಿಜಯ್ ಎಲ್ಲಿ ಅಂತ ಹೇಳಿದ್ಲು. ಅಲ್ಲಿದ್ದವರು ಅವ್ನ ನೇಮ್ ಕೇಳಿ ವಿಜಯ ಅಂತ ಅವ್ರು ಹೇಳಿದ್ರು. ಹೌದು, ವಿಜಯ್ ಎಲ್ಲಿದ್ದಾನೆ, ಅವನು ನಮ್ಮನ್ನು ಪಾರ್ಟಿಗೆ ಕರ್ಕೊಂಡು ಬಂದು ಏನು ಮಾಡಬೇಕು ಅಂತ ಇದ್ದಾನೆ, ಎಲ್ಲಿ ಅವನು ಅಂತ ಅಕ್ಕನ ಮತ್ತೆ ಕೇಳಿದ್ಲು. ಆಗ ಅವನು ಏನು ಮಾಡ್ತಾನೆ ನನ್ನ ಜೊತೆ, ಇವ್ರು ತಪ್ಪಾಗಿ ನಡ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ರು, ಅದಕ್ಕೆ ಅವ್ನು ಬಿಟ್ಟೆ ಅಂತ ಹೇಳಿದ್ಲು. ಅಕ್ಕ ಸರಿ, ಪೊಲೀಸಿಗೆ ಫೋನ್ ಮಾಡಿ, ಪಾರ್ಟಿ ಹನ್ನೊಂದು ಗಂಟೆ ಮೇಲೆ ಮಾಡೋದು ತಪ್ಪು, ಅದ್ರ ಜೊತೆಗೆ ಮಿಸ್ಬಿಹೇವ್ ಮಾಡೋದು ಬೇರೆ ಅಂತ ಹೇಳಿದ್ಲು. ಅಲ್ಲಿದ್ದವ್ರಿಗೆ ಇವರು ವಿಜಯ್ ಕಡೆಯವರು ಅಂತ ಹೇಳಿ ಭಯ ಆಗಿತ್ತು. ನೀನು ಪೊಲೀಸ್ ಅಂತ ಹೇಳಿದ್ದು ಕೇಳಿ ಅಲ್ಲಿದ್ದವರು ಸಾರಿ ಅಂತ ಹೇಳಿ ಇದನ್ನ ಇಲ್ಲಿಗೆ ಬಿಡಿ ಅಂತ ಒಬ್ಬ ಹೇಳ್ದ. ಒಬ್ಬ ಅಂತೂ ಪೂರ್ತಿ ಕುಡಿದು ಪ್ರಜ್ಞೆ ಕಳ್ಕೊಂಡಿದ್ದವನು ಅವ್ರ ಹತ್ರ ಬಂದು, ನೋಡು ಅವನು ಚೆನ್ನಾಗಿಲ್ಲ, ಅದಕ್ಕೆ ಅವ್ನಿಗೆ ಹೊಡೆದೆ, ನಾನು ತುಂಬ ಹ್ಯಾಂಡ್ಸಮ್, ನಂಗೆ ಕಿಸ್ ಕೊಡ್ತೀಯ ಅಲ್ವಾ ಬೇಬಿ ಅಂತ ಹೀನಾ ಹತ್ರ ಹೋಗ್ತಾ ಇದ್ದ. ಹೀನಾ ಅವನಿಗೆ ಜೋರಾಗಿ ಕೆನೆಗೆ ಹೊಡೆದ್ಲು. ಅವನು ಕೆಳಗೆ ಬಿದ್ದ. ಅದೇ ಟೈಮ್ಗೆ ವಿಜಯ್ ಅಲ್ಲಿಗೆ ಬಂದು, ಹೀನಾ ಏನಾಯ್ತು, ಅವ್ರಿಗೆ ನೀನು ಯಾಕೆ ಕೆನ್ನೆಗೆ ಹೊಡೆದಿದ್ದು ಅಂತ ಹೇಳ್ದ. ಕವಿತಾ ಇವಳು ಅವನ ಜೊತೆ ಡ್ಯಾನ್ಸ್ ಮಾಡ್ಬೇಕಂತೆ, ಇನ್ನೊಬ್ಬನಿಗೆ ಕಿಸ್ ಕೊಡ್ಬೇಕಂತೆ, ಅವ್ರಿಗೆ ಸರಿಯಾಗಿ ಕೊಟ್ಲು ಸರಿನಾ ಅಂತ ವಿಜಯ್ ಮೇಲೆ ಕೋಪ ಮಾಡ್ಕೊಂಡ್ಲು.
ಈ ಮಾತು ಕೇಳಿ ವಿಜಯ್ ಯೂ ಅಂತ ಅವನಿಗೆ ಅಲ್ಲೇ ಹೊಡೆಯೋಕೆ ಶುರು ಮಾಡ್ದ. ಹೀನಾ, ಮಾವ ಬಿಡು, ಈಗ ನಾನು ಅವನಿಗೆ ಹೊಡೆದಿದ್ದೀನಿ ಸಾಕು ಅಷ್ಟೇ, ಈಗ ಒಂದು ಸೀನ್ ಕ್ರಿಯೇಟ್ ಆಗೋರೋದು ಸಾಕು, ಮತ್ತೊಂದು ಸೀನ್ ಕ್ರಿಯೇಟ್ ಮಾಡಬೇಡ, ಹೋಗೋಣ ಅಂತ ಅವನಿಗೆ ಹೇಳಿದ್ರು. ಅಲ್ಲಿದ್ದ ಅಷ್ಟು ಹುಡುಗರಿಗೂ ಇವಳು ವಿಜಯ್ನ ಮಾವ ಅಂತ ಕರೆದಿದ್ದು ಕೇಳಿ ಅಯ್ಯೋ ಈ ಹುಚ್ಚಿನ ಅತ್ತೆ ಮಗಳ ಇವಳು ಅಂತ ಹೇಳ್ಕೊಂಡ್ರು. ಕವಿತಾ, ಅಕ್ಕ ಸಾಕು ಬಾರೆ, ಇವನಿಗೆ ಎಷ್ಟು ಹೇಳಿದ್ರು ವೇಸ್ಟ್, ಹೇಗಿದ್ದೀರಾ ಅಂತನೂ ಕೇಳಿದೆ ಅವ್ರ ಮೇಲೆ ಜಗಳ ಹೋಗಿದ್ದಾನೆ, ಯಾಕಾದ್ರೂ ನಿನ್ನ ಜೊತೆ ಬಂದ್ವಿ, ನಮಗೆ ಬುದ್ಧಿ ಇಲ್ಲ, ಮೊದಲು ನಡಿ ಇಲ್ಲಿಂದ, ಏನಾದರೂ ಮಾಡ್ಕೊಳ್ಳಿ ಇವನು ಅಂತ ಕವಿತಾ ಹೀನ ಕೈಯನ್ನು ಹಿಡ್ಕೊಂಡು ಪಾರ್ಟಿಯಿಂದ ಆಚೆ ಬನ್ನಿ ವಿಜಯ್, ನಿಮಗೆ ಈಗಲ್ಲ ಮತ್ತೆ ನೋಡ್ಕೋತೀನಿ, ನನ್ನ ಹುಡುಗಿಗೆ ಕಿಸ್ ಕೇಳ್ತೀರಾ ಅಂತ ಹೇಳಿ ಅಲ್ಲಿಂದ ಆಚೆ ಬಂದ. ಅಲ್ಲಿದ್ದ ಹುಡುಗರು ನಾಳೆನೇ ಟಿಕೆಟ್ ಬುಕ್ ಮಾಡಿ ಎಲ್ಲಾದರೂ ಎರಡು ತಿಂಗಳು ಈ ಸೈಕೋ ಕಣ್ಣಿಗೆ ಕಾಣಿಸ್ತದೆ ಬೇಡ ಅಂತ ಹೇಳ್ಕೊಂಡು ಬಿದ್ದಿರೋ ಅವರನ್ನು ಎತ್ಕೊಂಡು ಆಚೆ ಹೊರಟ್ಬಿಟ್ರು. ಕವಿತಾ ಕ್ಯಾಬ್ ಸಿಗುತ್ತಾ ಅಂತ ನೋಡ್ತಾ ಇದ್ಲು, ಬಟ್ ಟೈಮು ಲೆವೆನ್ ಥರ್ಟಿ ಮೇಲೆ ಆಗಿತ್ತು, ಯಾವುದೂ ಸಿಗ್ತಾ ಇರಲಿಲ್ಲ. ವಿಜಯ್ ಅಲ್ಲಿಗೆ ಬಂದು ಸಾರಿ, ನಂಗೆ ಈಗಾಗುತ್ತೆ ಅಂತ ಗೊತ್ತಿರಲಿಲ್ಲ, ತುಂಬ ತುಂಬ ಸಾರಿ ಹೀನಾ ಅಂತ ಕಿವಿ ಹಿಡಿದು ಕೇಳ್ಕೊಂಡ. ಅವಳು, ಮಾವ ನೀನೇ ಥಿಂಕ್ ಮಾಡಿ ನೋಡು, ನೀನು ಮಾಡಿದ ನಿನಗೆ ಸರಿ ಅನ್ನಿಸ್ತಾ, ಎಲ್ಲಿ ಹೋಗಿದ್ದೆ ನೀನು ನಮ್ಮನ್ನು ಬಿಟ್ಟು ಅಂತ ಕೇಳಿದ್ಲು. ಅಲ್ಲಿ ನನ್ನ ಬಿಸ್ನೆಸ್ ಪಾರ್ಟ್ನರ್ ಬಂದಿದ್ರು, ಹಾಗೆ ಡ್ರಿಂಕ್ಸ್ ಮಾಡೋಕ್ಕೆ ಇನ್ವೈಟ್ ಮಾಡಿದ್ರು, ಇಂಥ ಟೈಮಲ್ಲಿ ನಾನು ಡ್ರಿಂಕ್ಸ್ ತೊಗೋಬೇಕಾಗತ್ತೆ, ಮೀಟಿಂಗ್ ಬೇಗ ಮುಗಿಯುತ್ತೆ ಅಂದ್ಕೊಂಡೆ, ಆದರೆ ಅದು ಲೇಟ್ ಆಗೋಯ್ತು, ನನ್ನ ಬರೋಷ್ಟ್ರಲ್ಲಿ ಹೀಗಾಗಿದೆ, ಸಾರಿ ಕಣೆ ಅಂತ ಹೇಳ್ದ. ಹೀನಾ, ಮಾವ ನೀನು ಡ್ರಿಂಕ್ಸ್ ಮಾಡ್ತಾ ಇರೋದು ನೋಡಿ ನಾನು ಸುಮ್ಮನೆ ಕುಡಿತಾ ಇದ್ದಾನೆ ಅಂದ್ಕೊಂಡೆ ಅಂತ ಹೇಳಿದ್ಲು. ಅದೇ ಟೈಮಿಗೆ ವಿಜಯ್ಗೆ ಹುಡುಗಿ ಕಾಲ್ ಮಾಡಿದ್ಲು. ನೆಕ್ಸ್ಟ್ ಏನಾಗುತ್ತೆ ಅನ್ನೋದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಅಲ್ಲಿ ತನಕ ನೋಡ್ತಾ ಇರಿ ನಮ್ಮ ಪ್ರೀತಿ ಎಪಿಸೋಡ್ ನನ್ನ ಚಾನಲಲ್ಲಿ, ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Love you all, bye.